ಕೇಂದ್ರದ ವಿರುದ್ಧ ಮತ್ತೆ ತೊಡೆತಟ್ಟಿತ ರಾಜ್ಯ ಸರ್ಕಾರ ಅಂತ ಪ್ರಶ್ನೆ ಮೂಡ್ತಾ ಇದೆ. ತಮಿಳುನಾಡು ಬಳಿಕ ಕೇಂದ್ರದ ವಿರುದ್ಧ ಕರ್ನಾಟಕ ಸಂಘರ್ಷ. ಕೇಂದ್ರದ ವಿರುದ್ಧ ಮತ್ತೆ ತೊಡೆತಟ್ಟಿದ ರಾಜ್ಯ ಸರ್ಕಾರ. ತಮಿಳುನಾಡು ಬಳಿಕ ಕೇಂದ್ರದ ವಿರುದ್ಧ ಕರ್ನಾಟಕ ಸಂಘರ್ಷ. ಎಂಜಿ ನರೇಗಾ ಖಾತ್ರಿ ಯೋಜನೆ ಮರು ಜಾರಿಗೊಳಿಸುವಂತೆ ಆಗ್ರಹಿಸ್ತಾ ಇದೆ ರಾಜ್ಯ ಸರ್ಕಾರ. ಕ್ಯಾಬಿನೆಟ್ನಲ್ಲಿ ಜಿ ರಾಮ್ಜಿ ವಿರುದ್ಧ ಹೋರಾಡಲು ರಾಜ್ಯ ಸರ್ಕಾರ ಸಜ್ಜಾಗಿದೆ. ಜಿ ರಾಮ್ಜಿ ವಿರುದ್ಧ ಕೋರ್ಟ್ ಮೊರೆ ಹೋಗಲು ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ. ಜಿ ರಾಮ್ಜಿ ಕಾಯ್ದೆ ರದ್ದು ಮಾಡುವಂತೆ ಕಾನೂನು ಹೋರಾಟಕ್ಕೆ ಮುಂದಾಗಿದೆ ರಾಜ್ಯ ಸರ್ಕಾರ. ಕೇಂದ್ರದ ವಿರುದ್ಧ ಮತ್ತೆ ತೊಡೆತಟ್ಟಿ ನಿಂತಿದೆ ರಾಜ್ಯ ಸರ್ಕಾರ. ತಮಿಳುನಾಡು ಬಳಿಕ ಕೇಂದ್ರದ ವಿರುದ್ಧ ಕರ್ನಾಟಕ ಸಂಘರ್ಷ ಶುರುವಾಗಿದೆ. ಎಂಜಿ ನರೇಗಾ ಖಾತ್ರಿ ಯೋಜನೆ ಮರು ಜಾರಿಗೆಗೊಳಿಸುವಂತೆ ಆಗ್ರಹಿಸ್ತಾ ಇದೆ ರಾಜ್ಯ ಸರ್ಕಾರ. ಕ್ಯಾಬಿನೆಟ್ನಲ್ಲಿ ಜಿ ರಾಮ್ಜಿ ವಿರುದ್ಧ ಹೋರಾಡಲು ರಾಜ್ಯ ಸರ್ಕಾರ ಸಜ್ಜಾಗಿದೆ. ಜಿ ರಾಮ್ಜಿ ವಿರುದ್ಧ ಕೋರ್ಟ್ ಮೊರೆ ಹೋಗಲು ಸರ್ಕಾರ ನಿರ್ಧಾರ ಮಾಡಿದೆ. ಈ ಕಾಯ್ದೆ ರದ್ದು ಮಾಡುವಂತೆ ಕಾನೂನು ಹೋರಾಟಕ್ಕೆ ಮುಂದಾಗಿದೆ ರಾಜ್ಯ ಸರ್ಕಾರ. ರಾಜಕೀಯವಾಗಿ ಕಾನೂನಾತ್ಮಕವಾಗಿ ಫೈಟ್ ಮಾಡಲು ತೀರ್ಮಾನ. ಜನತಾ ನ್ಯಾಯಾಲಯ ಮುಂದೆ ಕೊಂಡೊಯ್ಯಲು ನಿರ್ಧಾರ. ಈ ಬಗ್ಗೆ ಸಾಧಕ ಬಾಧಕ ಮಾಹಿತಿ ನೀಡಲು ತೀರ್ಮಾನಿಸಲಾಗಿದೆ. ಎಜಿ ಸಲಹೆ ಮೇಲೆ ಕಾಯ್ದೆ ರದ್ದು ಪ್ರಶ್ನಿಸಿ ಕೋರ್ಟ್ನಲ್ಲಿ ಹೋರಾಟ ನಡೆಸಲಿದೆ ರಾಜ್ಯ ಸರ್ಕಾರ. ಹೈಕೋರ್ಟ್ಗೆ ಇಲ್ಲ ಸುಪ್ರೀಂಗೆ ಹೋಗ್ಬೇಕಾ ಅಂತ ಚಿಂತನೆ ಮಾಡಲಿದೆ. ಹೀಗೆ ಹಲವಾರು ವಿಚಾರ ತಿಳಿಸಲು ಎಂಜಿಗೆ ಹೀಗೆ ಹಲವಾರು ವಿಚಾರ ತಿಳಿಸಲು ಎಜಿಗೆ ಸೂಚನೆ ನೀಡಿದೆ ರಾಜ್ಯ ಸರ್ಕಾರ. ರಾಜಕೀಯವಾಗಿ ಹಾಗೂ ಕಾನೂನಾತ್ಮಕವಾಗಿ ಫೈಟ್ ಮಾಡಲು ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ. ಜನತಾ ನ್ಯಾಯಾಲಯ ಮುಂದೆ ಕೊಂಡೊಯ್ಯಲು ನಿರ್ಧಾರ ಮಾಡಿದೆ. ಈ ಬಗ್ಗೆ ಸಾಧಕ ಬಾಧಕ ಮಾಹಿತಿ ನೀಡಲು ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ. ಎಜಿ ಸಲಹೆ ಮೇಲೆ ಕಾಯ್ದೆ ರದ್ದು ಪ್ರಶ್ನಿಸಿ ಕೋರ್ಟ್ನಲ್ಲಿ ಹೋರಾಟಕ್ಕೆ ಸಜ್ಜಾಗಿದೆ ರಾಜ್ಯ ಸರ್ಕಾರ. ಹೈಕೋರ್ಟ್ಗೆ ಇಲ್ಲ ಸುಪ್ರೀಂಗೆ ಹೋಗ್ಬೇಕಾ ಅಂತ ಚಿಂತನೆ ನಡೆಸ್ತಾ ಇದೆ. ಹೀಗೆ ಹಲವಾರು ವಿಚಾರ ತಿಳಿಸಲು ಎಜಿಗೆ ಸೂಚನೆ ನೀಡಿದ ರಾಜ್ಯ ಸರ್ಕಾರ.
ಈ ಯೋಜನೆಯಿಂದ ಗುತ್ತಿಗೆದಾರರಿಗೆ ಅನುಕೂಲವಾಗಲಿದೆ. ಈ ಹಿಂದೆ ಕಾರ್ಮಿಕರಿಗೆ ತಮ್ಮ ಊರಲ್ಲೇ ಕೆಲಸ ಸಿಗ್ತಾ ಇತ್ತು, ಆದ್ರೆ ಜಿರಾಮ್ಜಿಯಿಂದ ಈ ಹಕ್ಕು ಕಳೆದುಕೊಳ್ಳಲಿದೆ. ಜೊತೆಗೆ ಈ ಯೋಜನೆಯಿಂದ ರಾಜ್ಯಗಳಿಗೆ ಆರ್ಥಿಕ ಹೊಡೆತ ಆಗುತ್ತೆ. ಈ ಹಿಂದೆ 90% 10% ಅನುಪಾತದಲ್ಲಿ, ಅಂದ್ರೆ 90-10 ಅನುಪಾತದಲ್ಲಿ ಹಣ ಸಂದಾಯ ಆಗ್ತಾ ಇತ್ತು. ಆದ್ರೆ ಪ್ರಸ್ತುತ 60-40 ಅನುಪಾತದಲ್ಲಿ ಹಣ ಸಂದಾಯ ಆಗ್ತಿದೆ. ಹೀಗಾಗಿ ರಾಜ್ಯಗಳಿಗೆ ಆರ್ಥಿಕ ಹಾಗೂ ಅಭಿವೃದ್ಧಿಗೆ ಹೊಡೆತ ಬೀಳಲಿದೆ. ಹಲವು ಅಂಶಗಳನ್ನು ಮುಂದಿಟ್ಕೊಂಡು ಕಾನೂನು ಹೋರಾಟಕ್ಕೆ ಮುಂದಾಗಿದೆ ರಾಜ್ಯ ಸರ್ಕಾರ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ದೂರ ಸಂಪರ್ಕದಲ್ಲಿ ವಿನೋದ್ ಇದ್ದಾರೆ. ವಿನೋದ್, ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ ಮತ್ತೆ ತೊಡೆ ತಟ್ಟಿತಾ ಅಂತ ಪ್ರಶ್ನೆ ಮೂಡ್ತಾ ಇದೆ. ಏನೆಲ್ಲ ಅಪ್ಡೇಟ್ಸ್ ಇದೆ ವಿನೋದ್?
ಸುರಭಿ, ಕೇಂದ್ರ ಸರ್ಕಾರದ ವಿರುದ್ಧ ತೊಡೆ ತಟ್ಟುತ್ತಿರೋದು ರಾಜ್ಯ ಸರ್ಕಾರಕ್ಕೆ ಇದೇನು ಹೊಸದಲ್ಲ. ಯಾಕಂದ್ರೆ ನೆರೆ ಪರಿಹಾರ ವಿಚಾರದಲ್ಲೂ ಕಳೆದ ವರ್ಷ ಸುಪ್ರೀಂನ ಬಾಗಿಲು ತಟ್ಟಿ ಅದನ್ನ ಕಾನೂನುಬದ್ಧವಾಗಿ ಒಂದು ಏನು ನೆರೆ ಪರಿಹಾರವನ್ನ ಸ್ಯಾಂಕ್ಷನ್ ಮಾಡಿಸಿಕೊಳ್ಳಲ್ಲಿ ರಾಜ್ಯ ಸರ್ಕಾರ ಅಂದ್ರೆ ಸಫಲವಾಯಿತು. ಆದ್ರೆ ಅದೇ ರೀತಿಯಲ್ಲಿ ಇದೀಗ ಜಿ ರಾಮ್ಜಿ ಅಂದ್ರೆ ವಿಕಸಿತ ಭಾರತ್ ಈ ಯೋಜನೆಯಿಂದ ಮತ್ತೆ ಅಂದ್ರೆ ದೇಶದಲ್ಲಿ ಒಂದು ಗಾಂಧಿ ವಿಚಾರ ಏನಿದೆ ಅಥವಾ ಗಾಂಧಿ ಹೆಸರನ್ನು ಅಳಿಸಿ ಹಾಕಲು ಬಿಜೆಪಿ ಸರ್ಕಾರ ಈ ತರ ಮಾಡ್ತಿದೆ ಅನ್ನುವ ನಿಟ್ಟಿನಲ್ಲಿ ಇದರ ವಿರುದ್ಧ ತೊಡೆ ತಟ್ಟಲು ಈಗಾಗಲೇ ರಾಜ್ಯ ಸರ್ಕಾರ ಮುಂದಾಗಿದೆ. ಸೊ ಆ ಒಂದು ಕಾರಣಕ್ಕೆ ನಿನ್ನೆ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಇದರ ವಿರುದ್ಧ ಕಾನೂನುವಾಗಿ ಹೋರಾಟ ಮಾಡಲು ರಾಜ್ಯ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ. ಈ ಬಗ್ಗೆ ಸಹ ನಿನ್ನೆ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಸಹ ಒಂದು ಮಾಹಿತಿ ನೀಡಿದ್ದು, ಜೊತೆಗೆ ಇದಾದ ಬಳಿಕ ಇದೀಗ ಇದರ ಬಗ್ಗೆ ಸಂಪೂರ್ಣವಾಗಿ ವರದಿ ನೀಡಲು ಅಂದ್ರೆ ಸಾಧಕ ಬಾಧಕ, ಯಾಕಂದ್ರೆ ನಾವು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೀವಿ ಅಂದ್ರೆ ಕಾನೂನಾತ್ಮಕವಾಗಿ ಒಂದು ಸರಿ ಇರ್ಬೇಕಲ್ಲ. ಯಾಕಂದ್ರೆ ಸಂವಿಧಾನದ ಅನುಚ್ಛೇದಗಳು ಏನಿರ್ತವೆ ಮತ್ತೆ ಸಂವಿಧಾನದ ಆರ್ಟಿಕಲ್ಗಳು ಏನ್ ಹೇಳ್ತವೆ, ಜೊತೆಗೆ ಕಾನೂನು ಅಂದ್ರೆ BNS act ಅಲ್ಲಿ ಯಾವ ಆಕ್ಟ್ ಅಲ್ಲಿ ನಾವು ಇದ್ರ ವಿರುದ್ಧ ಹೋರಾಟ ಮಾಡಬೇಕು, ಈ ಎಲ್ಲ ವಿಚಾರಗಳ ಬಗ್ಗೆ ಸಾಧಕ ಬಾಧಕಗಳ ಒಂದು ಅಳಿದು ತೂಗಿ ಜೊತೆಗೆ ಚರ್ಚಿಸಲು ಆ ಒಂದು ಏನು AG advocate general ಅವರಿಗೆ ಸೂಚನೆ ನೀಡೋಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಜೊತೆಗೆ ಇದರಿಂದ ಯಾವ ತರ ಒಂದು ರಾಜ್ಯಕ್ಕೆ ಹಿನ್ನಡೆ ಆಗತ್ತೆ ಅನ್ನುವ ಒಂದು ವಿವರವನ್ನು ಸಂಪೂರ್ಣವಾಗಿ ಅಲ್ಲಿ ಕೂಲಂಕುಷವಾಗಿ ಅಧ್ಯಯನ ಮಾಡಲಿದ್ದಾರೆ. ಅಂದ್ರೆ ಈಗಾಗಲೇ ಒಂದು ಈ ಹಿಂದೆ ಒಂದು ಮನ್ರೇಗಾ MG MNREGA ಯೋಜನೆಯಲ್ಲಿ ಯಾವ ತರ ಇತ್ತು ಅಂದ್ರೆ 90-10% ಆಸುಪಾಸಿನಲ್ಲಿ ಇತ್ತು. ಅಂದ್ರೆ 90/10 ಅಂದ್ರೆ 90% ಏನು ಹಣವನ್ನ ಕೇಂದ್ರ ಸರ್ಕಾರ ಭರಿಸಿತ್ತು, ಉಳಿದಿರ್ತಕ್ಕಂಥ 10% ಹಣವನ್ನ ರಾಜ್ಯ ಸರ್ಕಾರ ಭರಿಸಿತ್ತು. ಅಂದ್ರೆ ಅಲ್ಲಿ ಯಾರು ಕೆಲಸ ಮಾಡಿರ್ತಾರೆ ಆ ಒಂದು ಕೂಲಿ ಕಾರ್ಮಿಕರಿಗೆ 90% ಹಣ ಕೇಂದ್ರ ಸರ್ಕಾರ ಕೊಟ್ರೆ 10% ರಾಜ್ಯ ಸರ್ಕಾರ ಕೊಡುತ್ತು. ಆದ್ರೆ ಜಿ ರಾಮ್ಜಿಯಿಂದ ಆಗ್ತಕ್ಕಂತ ಒಂದು ಬದಲಾವಣೆ ಏನಿದೆ ಅಲ್ಲಿ 60% ಕೇಂದ್ರ ಸರ್ಕಾರ ಭರಿಸುತ್ತೆ, 40% ರಾಜ್ಯ ಸರ್ಕಾರ ಭರಿಸುತ್ತೆ. ಸೊ ಹಾಗಾಗಿ ಇದರಿಂದ ಕೇಂದ್ರಕ್ಕೆ 30% ಲಾಭ ಆಗಲಿದೆ ಮತ್ತೆ ರಾಜ್ಯಕ್ಕೆ 40% ನಷ್ಟ ಆಗಲಿದೆ. ಜೊತೆಗೆ ಇದರಿಂದ ಆರ್ಥಿಕ ಹೊಡೆತ ರಾಜ್ಯ ಸರ್ಕಾರಗಳೇ ಎದುರಾಗಲಿದೆ. ಮತ್ತೊಂದು ಕಡೆ 30% ಹಣ ಹಾಕೋದ್ರಿಂದ ರಾಜ್ಯದ ಅಭಿವೃದ್ಧಿ ಕುಂಠಿತವಾಗಲಿದೆ. ವಿವಿಧ ಯೋಜನೆಗಳಿಗೆ ರಾಜ್ಯ ಸರ್ಕಾರ ಹಣ ಭರಿಸೋದಕ್ಕೆ ಆಗೋದಿಲ್ಲ ಅನ್ನುವುದು ಈಗಾಗಲೇ ಒಂದು ರಾಜ್ಯ ಸರ್ಕಾರದ ಒಂದು ಉದ್ದೇಶ. ಜೊತೆಗೆ ಈ ಹಿಂದೆ ಇದೇ ಒಂದು ಮನ್ರೇಗಾ ಯೋಜನೆಯಲ್ಲಿ ಯಾರು ತಮ್ಮ ಊರಲ್ಲೇ ಕೂತಿಕೊಂಡು ಕೆಲಸವನ್ನು ಮಾಡುವ ಅವಕಾಶಗಳು ಇತ್ತು. ಆದ್ರೆ ಇದರಿಂದ ಆ ತರ ಯೋಜನೆ ಇಲ್ಲ. ಅಂದ್ರೆ ಬೇರೆ ಊರಿಗೆ ಹೋಗಿ ಒಂದು ತಾವು ಕೆಲಸವನ್ನು ಮಾಡಬೇಕು. ಜೊತೆಗೆ ಇನ್ನೊಂದು ಕಡೆ ಏನಂದ್ರೆ ಇದರಲ್ಲಿ ಗುತ್ತಿಗೆದಾರನು ಬರ್ತಾನೆ, ಗುತ್ತಿಗೆದಾರರ ಮುಖಾಂತರ ಒಂದು ಕೆಲಸ ಆಗ್ತಿತ್ತು. ಆದ್ರೆ ಈ ಹಿಂದೆ ಗ್ರಾಮ ಪಂಚಾಯತಿಯ ಒಂದು ಮಟ್ಟದಲ್ಲಿ ಈ ಒಂದು ಕೆಲಸ ಆಗ್ತಿತ್ತು. ಜೊತೆಗೆ ಈ ಹಿಂದೆ ಒಂದು ತಮ್ಮ ಗ್ರಾಮದಲ್ಲಿ ಶಾಲೆ ಆಗಿರ್ಬೋದು, ಕೃಷಿ ಹೊಂಡ ಆಗಿರ್ಬೋದು, ಮತ್ತೆ ಕಾಂಪೌಂಡ್ ಕಟ್ಟ ಆಗಿರ್ಬೋದು, ಈ ಎಲ್ಲ ಕೆಲಸಗಳು ಬಾಕಿ ಇತ್ತು. ಆದ್ರೆ ಇದರಿಂದ ಈ ಯೋಜನೆಗಳಲ್ಲಿ ಭಾಗಿಯಾಗುವ ಹಾಗಿಲ್ಲ. ಸೊ ಹೀಗಾಗಿ ಈ ಒಂದು ನಿಟ್ಟಿನಲ್ಲಿ ಈ ಎಲ್ಲ ಸಾಧಕ ಬಾಧಕಗಳ ಅಧ್ಯಯನ ಮಾಡಿ ಕೇಂದ್ರದ ವಿರುದ್ಧ ಸುಪ್ರೀಂ ಕೋರ್ಟ್ ನಲ್ಲಿ ಒಂದು ಹೋರಾಟ ಮಾಡೋ, ಅಥವಾ ಸುಪ್ರೀಂ ಕೋರ್ಟ್ ಅಲ್ಲಿ ಮಾಡಬೇಕು ಅಥವಾ ನಾವು ರಾಜ್ಯದ ಹೈಕೋರ್ಟ್ ಅಲ್ಲಿ ಮಾಡಬೇಕು ಅನ್ನುವ ಒಂದು ಇನ್ನೂ ಗೊಂದಲ ರಾಜ್ಯದಲ್ಲಿ ಅಂದ್ರೆ ಸರ್ಕಾರಕ್ಕಿದೆ. ಆದ್ರೆ AG ಅವರು, ಅಡ್ವೊಕೇಟ್ ಜನರಲ್ ಅವರು ಯಾವ ತರ ವರದಿ ಕೊಡ್ತಾರೆ, ಯಾವ ತರ ಒಂದು ತಮ್ಮ ಸಜೆಷನ್ ಕೊಡ್ತಾರೆ ಅನ್ನೋದು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಕೇಂದ್ರದ ವಿರುದ್ಧ ತೊಡೆ ತಟ್ಟೋದಕ್ಕೆ ಮುಂದಾಗಿದೆ. ಯಾಕಂದ್ರೆ ನಮ್ಮ ಕರ್ನಾಟಕ ಸರ್ಕಾರ ಅಷ್ಟೇ ಇಲ್ಲ, ಹಿಮಾಚಲ ಪ್ರದೇಶ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಈ ಮೂರು ರಾಜ್ಯಗಳಲ್ಲಿ ಪ್ರಸ್ತುತ ಕಾಂಗ್ರೆಸ್ ಆಡಳಿತ ಇರತಕ್ಕಂಥ ಸರ್ಕಾರ ಇದೆ. ಈ ಮೂರು ರಾಜ್ಯಗಳು ಕೇಂದ್ರದ ವಿರುದ್ಧ ಒಂದು ಸುಪ್ರೀಂ ಕೋರ್ಟ್ ಅಲ್ಲಿ ಬಾಗಿಲು ತಟ್ಟಿದ್ರು ತಪ್ಪಿಲ್ಲ, ಅಂದ್ರೆ ಸಂಶಯ ಇಲ್ಲ. ಯಾಕಂದ್ರೆ ಕರ್ನಾಟಕ ತೀರ್ಮಾನ ತಗೊಂಡಿದೆ. ಆದ್ರೆ ತೆಲಂಗಾಣ ಆಗಿರ್ಲಿ ಮತ್ತೆ ಹಿಮಾಚಲ ಪ್ರದೇಶ ಆಗಿರ್ಲಿ ಯಾವ ತರ ತೀರ್ಮಾನ ತೆಗೆದುಕೊಳ್ಳದೆ ಕಾದು. ಜೊತೆಗೆ ಇದರ ವಿರುದ್ಧ ಅಂದ್ರೆ ಈಗಾಗಲೇ ಒಂದು CWC ಸಭೆಯಲ್ಲಿ ಈ ಮೂರು ರಾಜ್ಯದ ಮುಖ್ಯಮಂತ್ರಿಗಳು ಭಾಗಿಯಾಗಿದ್ದು, ಆ ಒಂದು CWC ಸಭೆಯಲ್ಲಿ ಜಿರಾಮಜಿ ವಿರುದ್ಧ ದೇಶಾದ್ಯಂತ ಹೋರಾಟ ಮಾಡಲು ಕರೆಯನ್ನು ಕೊಟ್ಟಿದ್ದು. ಸೊ ಹೀಗಾಗಿ ಉಳಿದ ಎರಡು ರಾಜ್ಯಗಳಲ್ಲೂ ಇದರ ವಿರುದ್ಧ ಸುಪ್ರೀಂ ಕೋರ್ಟ್ ಅಲ್ಲಿ ಕದ ತಟ್ಟುವ ಸಾಧ್ಯತೆ ಇದೆ. ಸೊ ಹೀಗಾಗಿ ಕದ ತಟ್ಟಿದ್ರು ಸುಪ್ರೀಂ ಕೋರ್ಟ್ ಯಾವ ತರ ಒಂದು ಆದೇಶ ಕೊಡಲಿದೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಆದ್ರೆ ಇದರಲ್ಲಿ ಸಕ್ಸಸ್ ಆಗುತ್ತಾ ಅನ್ನೋದು ಒಂದು $1 ಮಿಲಿಯನ್ ಪ್ರಶ್ನೆ. ಯಾಕಂದ್ರೆ ಬಿಜೆಪಿ ಸಹ ಒಂದು ಅಷ್ಟೇ ಪ್ರಮುಖವಾಗಿ ಇದರ ವಿರುದ್ಧ ಹೋರಾಟ ಮಾಡಲು, ಅಂದ್ರೆ ಸುಪ್ರೀಂ ಕೋರ್ಟ್ ವಿರುದ್ಧ, ಸುಪ್ರೀಂ ಕೋರ್ಟ್ ಅಲ್ಲಿ ಕೇಂದ್ರದ ವಿರುದ್ಧ ಕದ ತಟ್ಟಿದಾಗ ಒಂದು ಅದರ ವಿರುದ್ಧ ಹೋರಾಟ ಮಾಡೋದು ಅನಿವಾರ್ಯ ಅಲ್ವಾ ಆ ಆಡಳಿತ ಪಕ್ಷಕ್ಕೆ. ಸೊ ಹಾಗಾಗಿ ಕೇಂದ್ರದಲ್ಲಿ ಸುಪ್ರೀಂ ಕೋರ್ಟ್ ಯಾವ ತರ ಅಂದ್ರೆ ವಾದ ವಿವಾದ ಆಗುತ್ತೆ, ಅದರಿಂದ ರಾಜ್ಯ ಸರ್ಕಾರಕ್ಕೆ ಹಿನ್ನಡೆ ಆಗುತ್ತಾ ಅನ್ನೋದು ಒಂದು ಕಾದ್ ನೋಡ್ಬೇಕಿದೆ ಸುರಭಿ.
ಧನ್ಯವಾದಗಳು ವಿನೋದ್ ಮಾಹಿತಿಗಾಗಿ.